ಇನ್ಸಿಡೆಂಟ್ ಈಗ BJPಯವರು ಎಲ್ಲದಲ್ಲೂ ರಾಜಕೀಯ ಮಾಡಿದ್ರೆ ನನಗೆಲ್ಲೋ ಒಂದು ಕಡೆ ನಾನು ಯಾವತ್ತೂ ಮಾತಾಡಲ್ಲ, ತಮಗೆಲ್ಲ ಗೊತ್ತಿದ್ದಂಗೆ. ನಾನು ಜಾತಿ ಭೇದ ಅಂತ ಯಾವ ಜಾತಿ ಅಂತ ನಾನು ಯಾವತ್ತೂ ಎಂದೂ ಮಾಡಿಲ್ಲ. ಎಲ್ಲ ರಾಜಕಾರಣಿಗಳು ಒಂದೇ ಹೇಳೋದು ನಾನು, ಎಲ್ಲ ಯಾವ ಸಭೆದಲ್ಲೂ ಹೋದರೂ ನಾನು ಒಂದೇ ಮಾತು ಹೇಳೋದು, ನೀವು ಜಾತಿ ಮಾಡಂಗಿದ್ದರೆ ದಯಮಾಡಿ ಮನೇಲಿ ಕೂತ್ಕೊಂಡು ಜಾತಿ ಮಾಡಿ, ರಾಜಕೀಯಕ್ಕೆ ಬಂದು ಜಾತಿ ಮಾಡಬೇಡಿ. ಏನಕ್ಕಂದರೆ ಲಕ್ಷಾಂತರ ಜನ ನಮ್ಮ ನಂಬಿರ್ತಾರೆ, ನಾವೇ ಜಾತಿ ಮಾಡಿದ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ, ದೇವ್ರು ಒಳ್ಳೇದಾಗ್ತದೆ ನಮಗೆ. ಆ ಕಾರಣಕ್ಕೆ ಯಾವ ಕಾರಣಕ್ಕೆ ರಾಜಕೀಯದಲ್ಲಿರೋರು ಜಾತಿ ಮಾಡಬೇಡಿ. BJPಯವ್ರಿಗೆ ಏನಾಗಿದೆ, ರಾಜಕೀಯ ಬಿಟ್ಟು ಏನಿಲ್ಲ ಅವ್ರಿಗೆ. ಈಗ ನಿನ್ನೆ ಮರ್ಡರ್ ಆಗಿರೋದು ನಮಗೂ ದುಃಖ ಆಗಿದೆ, ಅದು ಆಗಬಾರ್ದಾಗಿತ್ತು, ಆ ಘಟನೆ ಯಾವ ಕಾರಣಕ್ಕೂ ಆಗಬಾರ್ದಾಗಿತ್ತು. ಯಾರು ಮಾಡಿದ್ದಾರೆ ಅವ್ರಿಗೆ ತಕ್ಕಿನ ಶಿಷ್ಯ ಅವ್ರು ಸಿಕ್ಕಲೇಬೇಕು ಅವ್ರಿಗೆ. ಈಗ ಮುಂಚೆ ಅದಕ್ಕಿಂತ ಅದು ಇದು political, is also rowdy sheeter. ಯಾರು ಸತ್ತಿದ್ದ ಪಾಪ ಆಗಬಾರ್ದಾಗಿತ್ತು ಆ ಘಟನೆ. ನಾನು ಅದು ಖಂಡಿಸ್ತೀನಿ. ನಾನು ಯಾರನ್ನ ಇಲ್ಲಿ ಜೀವ ಜೀವನೇ, ಅದಕ್ಕೆ ನಾನು ಖಂಡಿಸ್ತೀನಿ. ಅಂದರೆ ಅದ್ರಲ್ಲಿ ನಾವು ರಾಜಕೀಯನೂ ಮಾಡಬೇಡ್ತಾನೆ. ಅದಕ್ಕಿಂತ ಮುಂಚೆ ಒಂದು ಮರ್ಡರ್ ಆಗಿತ್ತಂತ ಏನೋ ಹೇಳ್ತವ್ರೆ, 2022ರಲ್ಲಿ ಏನೋ ಹನೀಫ್ ಅಂತ ಹೇಳ್ಬಿಟ್ಟು ಅವ್ನು ಮರ್ಡರ್ ಆಗಿದೆ, ಅವ್ನ ಕಡೆಯವ್ರು ಏನೋ ಮಾಡಿ ಪೊಲೀಸವ್ರು ತನಿಖೆ ಮಾಡ್ತಾಯಿದ್ದಾರೆ. ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಎನಿಬಡಿ, ಅವ್ರು ಬಿಡೋಂಗಿಲ್ಲ. ಅಂದರೆ ನಾವು ರಾಜಕಾರಣಿಗಳು ಇದಕ್ಕೆ ನಾವು ರಾಜಕೀಯ ಮಾಡಬಾರ್ದು. ಈಗ ಸತ್ತಿರೋದು ಯಾರು? ಇದು ಒಳ್ಳೆ ರಿಕಾರ್ಡ್ ಇದೆಯಾ? ಒಂದು ಒಳ್ಳೆ ರಿಕಾರ್ಡ್ ಇದೆಯಾ? ಸಾಯಬಾರ್ದು ಯಾರು, ಇದಾಗಬಾರ್ದು, ನಾನು ಅದಕ್ಕೆ ಒಪ್ಪಲ್ಲ ನಾನು. ಹಾಗಾಗಿ ಎಲ್ಲದಲ್ಲಿ BJPಯವರು ರಾಜಕೀಯ ಬೇರೆ ರಾಜಕೀಯ ಮಾಡೋಕ್ಕೆ ಹೋದರೆ ಅದು ಎಷ್ಟು ಎಲ್ಲೋ ಸರಿಗಿಲ್ಲ ಅಂತ ನಾನು ಭಾವಿಸ್ತೀನಿ ನಾನು.